ಅವ್ರ ತಂದೆ ಅಲ್ಲ, ತಂದೆ ವಿಜಯ ಸಾಕ.
ಆ ಕಡೆ ಪಕ್ಕ. ನಿಮ್ಮ ಹೆಸರು?
ನನ್ನ ಹೆಸರು ಶಿವರಾಜ್. ನನ್ನ ಹೆಸರು ಪುನೀತ್ ರಾಜ್.
ಶಿವ ಪುನೀತ್ ರಾಜ್. ಶಿವರಾಜ್, ನಿಮ್ಮ ಊರು ಯಾವುದು?
ಕರೂರು,
ಕರೂರು. ಎಲ್ಲಿ? ಇಲ್ಲಿ ಡಿ ಸಿ ಆಫೀಸ್ ತಗೈತಲ್ಲ ಆ ಕರೂರಾ?
ಹಾಂ, ರಾಣೆಬೆನ್ನೂರು ತಾಲೂಕು.
ರಾಣೆಬೆನ್ನೂರು ಹತ್ರ ಕರೂರು.
ಹ್ಞೂ, ಐದನೇ ತರಗತಿ.
ಎಷ್ಟನೇ ಕ್ಲಾಸ್ ಓದ್ತಾ ಇದೆಯಾ? ಯಾವ ಸ್ಕೂಲ್ ಓದ್ತಾ ಇದೆಯಾ?
ಕಸ್ತೂರ್ಬಾ ಕಾಲೇಜಿನ ಮೇಲೆ ಐತೆ ಇದು ಶ್ರೀ ಮಂಜುನಾಥ ಸ್ಕೂಲ್ ಅಲ್ಲಿ.
ಶ್ರೀ ಮಂಜುನಾಥ ಸ್ಕೂಲು ಎಲ್ಲಿ? ನಿಟ್ಟುವಳ್ಳಿಯಾಗ ಐತಲ್ಲ ಅಲ್ಲಿ?
ಅಲ್ಲ, ಇಲ್ಲೇ ದಾವಣಗೆರೆಯಲ್ಲಿ ಒಂದು ವಿಶಾಲ್ ಮಠ ಐತಲ್ಲ, ಅಲ್ಲಿ ಒಂದು ಇದು ಕಸ್ತೂರ್ಬಾ ಕಾಲೇಜ್ ಮೇಲೆ ಇದೆ ಅಲ್ಲಿ ಶ್ರೀ ಮಂಜುನಾಥ.
ಹ್ಞೂ ಹ್ಞೂ ಓ, ಇಲ್ಲಿ ತರಳು ಬಾಳ ಬಡಾವಣೆ.
ಹಾಂ ಹಾಂ
ಹಾಂ, ಶಿವಕುಮಾರ್ ಸ್ವಾಮಿ ಬಡಾವಣೆ ಅಲ್ಲ? ಶಿವಕುಮಾರ್ ಸ್ವಾಮಿ ಬಡಾವಣೆ. ಇಲ್ಲಿ ಇರ್ಲಿ ಇರ್ಲಿ ರಂಗಣ್ಣ. ಎಷ್ಟು ಜನ ಇದ್ದೀರಾ ಅಲ್ಲಿ?
ಅಲ್ಲಿ ತೊಂಬತ್ತೊಂಬತ್ತು ಜನ ಇದೆ.
ತೊಂಬತ್ತೊಂಬತ್ತು ಜನ ಇದ್ದೀರಿ. ಎಷ್ಟನೇ ಕ್ಲಾಸಿಂದ ಇದ್ದೀರಾ?
ಒಂದರಿಂದ ಐದನೇ ಕ್ಲಾಸ್ ಮಟ್ಟ ಇದೆ.
ಆ, ಈಗ ಹುಡುಗ ತೀರ್ಕೊಂಡಿದ್ದಾನಲ್ಲ, ಹುಡುಗನ್ ಗೊತ್ತಾ ನಿನಗೆ?
ಹಾಂ, ರಂಗನಾಥ.
ಏನು ಹೆಸರು ಹುಡುಗಂದು? ಏನು ನಡೆದಿದೆ ಅಲ್ಲಿ ಹಾಸ್ಟೆಲ್ ಒಳಗಡೆ?
ನಾನು ಈ ಕಡೆ ಕುಂತೀನಿ, ಅವನು ಈ ಕಡೆ ಕುಂತಾನ.
ಹ್ಞೂ
ಅದು ಇರೋದು ಹಿಂಗ್ ಮಾಡಗತಿ.
ಹ್ಞೂ
ಅದು ನಾನು ಈ ಕಡೆ ಕುಂತಾಗ ಅವನು ಆ ಕಡೆ ಕುಂತಾನ. ನಾನು ರಂಗನಾಥ ಅಂತ ಕೂಗೋಕತ್ತಿದ್ದೆ, ಅಷ್ಟೊತ್ತಲೆ ಅದು ಬಿದ್ಬಿಡ್ತು. ಬ ಇಲ್ಲಿ ಬಿದ್ಬಿಡ್ತ.
ಏನು ಏನು ಬಿದ್ದಿದ್ದು?
ಇದು ಟೈಲರ್ ಬೈಲರ್ ಅಲ್ಲ, ಇದು ಹೋಗಿ ನೀರ್ ಕಾಸೋದು.
ಬೈಲರ್ ಏನು ಅನ್ನದ್ದ? ನೀರ್ ಕಾಸೋದು.
ಹಾ, ಆಮೇಲೆ ಬಿದ್ಮೇಲೆ ಕಾ ಉಳ್ಕೊಂಡ್ ಹೋಗಿ ಕಾಲ್ ಮೇಲೆ ಬಿತ್ತು.
ಸರಿ, ಆಮೇಲೆ? ಹ್ಞೂ
ಆಮೇಲೆ ಕಡೆ ಅವ್ನು ನಡ್ಕೊಂಡು ಈ ಕಡೆ ಕುಂದಿಸಿದೆ.
ಹ್ಞೂ
ಕುಂದಿಸ್ಮೇಲೆ ಮತ್ತೆ ಮಿಸ್ ಕರ್ಕ್ ಬರೋಕ ಹೋದೆ. ಮಿಸ್ ಕರ್ಕ್ ಬಂದು ಈ ಮಿಸ್ ಇಲ್ಲಿ ನಾನು ಇನ್ನೊಬ್ಬನು ಬಂದು ಎತ್ಕೊಂಡು ಬ ಕೆಳಗೋದ್ವಿ. ಕೆಳಗೋಗಿ ನೀರು ಕುಡಿಸಿ ಕುಂದ್ರಿಸಿದ್ವಿ. ಕುಂದ್ರಿಸಿದ ಮೇಲೆ ಅವನು ಹಿಂಗೆ ಸೊಂಟ ಹಿಡ್ಕೊಂಡು ಸೊಂಟ ನೋವು ಹಂಗ ನಾನು ಮತ್ತೆ ಇದು ಈ ಆಮೇಲೆ ಕಡೆ ಮಿಸ್ ಬಂದು ವಿಕ್ಸ್ ಹಚ್ಚೋದು ಅದು ಮಾಡೋದು ಇದು ಮಾಡಿದ್ರು.
ಯಾರಿದ್ರು ಮಿಸ್ಸು?
ಮಧು ಮಿಸ್.
ಮಧು ಮಿಸ್ ಅಂತ ಇದ್ರು. ವಾರ್ಡನ್ ಇದ್ದಿಲ್ವ ಅವಾಗ?
ಇಲ್ಲ, ಬೇಡ.
ಇದು ಯ- ಈ ನಡೆದಿದ್ದು ಯಾವಾಗ?
ನಿನ್ನೆ ನಿನ್ನೆ ಬೆಳಗ್ಗೆ ಹಾ,
ನಿನ್ನೆ ನಡೆದಿರೋದು. ಹಾಸ್ಪಿಟ್ಲಿಗೆ ಕರ್ಕೊಂಬಂದಿರೋದು ಯಾವಾಗ?
ಇವತ್ತು.
ಇವತ್ತು. ನಿನ್ನೆ ಯಾಕೆ ಕರ್ಕೊಂಬರ್ಲಿಲ್ಲ?
ನಿನ್ನೆ ಇದು ಮತ್ತೆಲ್ಲರಿಗೆ ಪೇರೆಂಟ್ಸಿಗೆ ಗೊತ್ತಾತಂದ್ರೆ ಬದ್ ದೊಡ್ಡ ಜಗಳ ಆಕತಿ, ಇದು ಬೇಡ ಅಂತಂದು ಇದು ಇದು ಬೇಡ ಅಂತಂದು ಇದು
ಯಾರು ಹೇಳಿದ್ದು? ಮಧು ಮಿಸ್ಸೇ ಹೇಳಿದ್ದು. ಹ್ಞೂ, ಸರಿ ಸರಿ, ಆಯ್ತು, ಬಾ ಪುನಿ.
ಅಲ್ಲ ಸರ್, ಅವ್ರು ಮಾತಾಡ್ತಿದ್ದಿಲ್ಲ ಕೇಳಿ ಸರ್ ನಿನ್ನಿಂದ. ಏನು ಸರ್, ಆ ಹುಡುಗ ಮಾತಾ ಮಾತು ಆಗ್ತದ್ನ ಇಲ್ಲ ನಿನ್ನೆ ಆಗ್ಲಲ್ಲ.
ನಿನ್ನೆಲ್ಲ ಮಾತಾಡ್ತಾ ಇದ್ನ ಹುಡುಗ?
ಇಲ್ಲ, ನಾನು ಒಂಬತ್ತು ಗಂಟೆ.
ನಿನ್ನೆಯಿಂದೆಲ್ಲ ಮಾತಾಡಿ. ಇದು ಎಷ್ಟು ಗಂಟೆಗೆ ಆಗಿತ್ತು ಬೆಳಗ್ಗೆ? ಬೆಳಗ್ಗೆ ಒಂಬತ್ತು ಗಂಟೆಗೆ ಆಗಿತ್ತಾ? ಪೇರೆಂಟ್ಸಿಗೆ ಯಾರೂ ಫೋನ್ ಮಾಡಿಲ್ಲ ಅವ್ರು ಹಾಸ್ಟೆಲ್ನವರು?
ಇಲ್ಲ ಇಲ್ಲ.
ನಿಮ್ಮ ಹಾಸ್ಟೆಲ್ ವಾರ್ಡನ್ ಹೆಸರೇನು?
ಮಧು ಮಿಸ್.
ಮಧು ಮಿಸ್ಸೇ ಹಾಸ್ಟೆಲ್ ವಾರ್ಡನ್ನು, ಟೀಚರು ಅವರೇನೆ. ಸರಿ, ಆಯ್ತು. ಸರಿ.
ನಿನ್ನೆ ಇದು ಮತ್ತೆ ಹಿಂಗೆ ಹಿಂಗೆ ಕೈ ಹಿಡ್ಕೊಳಕ್ ಹೋದ್ರೆ ಬ್ಯಾಡ ಕೈ ಬಿಡು, ಅದು ಅವನಿಗೆ ಏನಾಗಲ್ಲ, ಅವ್ನು ಹಿಂಗೆ ಹಿಡ್ಕೊಂಡ್ರೆ ನನಗೆ ಭಾಳ ಆಕತಿ. ನಾವು ಮಾ ಒಕ್ಕ ಸರ್ ಮತ್ತೆ ಮಿಸ್ ಕರಿತಾರೆ ಸರ್. ಮಿಸ್ ಕರೆದು ಇದು ಬೈತ ಬೈ ಬೈ ಎದುರಿಸ್ತಾರೆ ಸರ್.
ಗಂಜಿ ಹೆಂಗ್ ಕುಡ್ಸಿದ್ರು? ಗಂಜಿ ಗಂಜಿ ತೋರ್ಸಿ ಹೆಂಗ್ ಕುಡ್ಸಿದ್ರಂತ.
ಗಂಜಿ ಕುಡ್ಸಿದ್ರು ಸರ್. ಗಂಜಿ ಕುಡ್ಸಿದ್ರ ಹಿಂಗೆ ಹಿಂಗೆ ಮಕ್ಕನ ಹಿಂಗೆ ಮಕ್ಕಂದ ಸರ್, ಹಿಂಗೆ ಹಿಂಗೆ ಎತ್ತಿ ಹಿಂಗೆ ಕುಡಿಸ ಸರ್.
ಅವನಿಗೆ ಮಕಂದ್ರ
ಹ್ಞೂ, ಯಾರು? ಮಧುಮಿಸ್ಸು. ಹ್ಞೂ.
ಅವನಿಗೇನು ಎದುರಿಸಿದ್ ಕೇಳ್ರಿ ಅವನಿಗೆ.
ನಿನಗೇನಂತ ಎದುರಿಸಿದ್ರಪ್ಪ?
ಇದು ಇವತ್ತು ಬೆಳಗ್ಗೆ ಸಹ ಅವನು ಹಿಂಗೆ ಓಡಾಡಕತ್ತದ, ಅವಾಗ ಹಿಡ್ಕೊಳಕ್ ಹೋಗಿದ್ ಸರ್, ಹಿಂಗ ಜೋಲಿ ಹೊಡ್ಯಾಕತ್ತದ.
ಹ್ಞೂ ಹ್ಞೂ ಹ್ಞೂ
ಹಿಡ್ಕೊಳಕ್ ಹೋಗಿದಾಗ
ಹಿಂಗೆ ಹಿಡ್ಕೊಳಕ್
ಹ್ಞೂ
ಅವನೇ ಬಿಡು, ಅವ್ನು ಹಿಡ್ಕಂದ್ರೆ ಇನ್ನೂ ಮ್ಯಾಕ್ ಹೋಗಾನ, ಅವ್ನು ಬಿಡ್ರಿ ನೀವು, ಅವ್ನ
ಬೇಡ ಇದು.
ಹ್ಞೂ.
ಚಿಂತೆ ಬಿಡ್ರಿ, ಅವ್ನಿಗೆ ಏನಾಗಿಲ್ಲ ಅಂದ್ರು ಸರ್.
ಅವು ಯಾರು ಅಂದಿದ್ದು?
ಅದು ಮಧು ಮಿಸ್ ಸರ್.
ಈಗ ಎಲ್ಲಿದ್ದಾರೆ ಅವರು?
ಎಲ್ಲ.
ಇಲ್ಲೇ ಇದ್ದಾರಾ? ಹ್ಞೂ, ಸರಿ ಸರಿ ಸರಿ, ಆಯ್ತು ಆಯಿತು. ಅವ್ರು ತೊಗೊಂತಾರೆ ತೊಗೊಳ್ರಿ.
ದಾವಣಗೆರೆಯಲ್ಲಿ ಈ ಅಪೂರ್ವ ಎಂಥದ್ದು ಮಂಜುನಾಥ ಸ್ಕೂಲ್ನಲ್ಲಿ ಸೇರಿಸಿದ್ರು. ಒಂದನೇ ಕ್ಲಾಸ್ನಿಂದಲೇ ಸೇರಿಸಿದ್ರು. ಸುಮಾರು ಈಗ ಅವನಿಗೆ ಐದನೇ ಐದನೇ ಕ್ಲಾಸ್ ಇರಬೇಕು ಅಂತ. ಅಯ್ಯ, ನಿನ್ನೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಾಯ್ಲರ್ ಹತ್ರ ಹೋಗಿ ಬಿಸಿ ಕಾಶಿನಕ್ಕಂತ ಹೋಗಿ ಎರಡು ಹುಡುಗರು ಹೋಗಿದ್ದಾರೆ. ಅಲ್ಲಿ ಹುಡುಗರು ಹೋದಾಗ ಅದು ಮೊದಲನೇ ಸುಕ್ಕ ಅದೆಂಥದ್ದು.